ಹಾಗೂ ನಮ್ಮ ನಗರಸಭೆಯ ಹಿರಿಯ ಸದಸ್ಯರಾದ ಯಾಸ್ಮಿನ್ ಮೇಡಮ್ ಅವರು ಹಾಗೂ ನಮ್ಮ ಪಂಚ ಗ್ಯಾರಂಟಿಯ ಎಲ್ಲ ತಾಲೂಕಾ ಸದಸ್ಯರು, ಜಿಲ್ಲಾ ಪಂಚ ಗ್ಯಾರಂಟಿ ಸದಸ್ಯರು ಸದಸ್ಯರು ಹಾಗೂ ಎಲ್ಲ ನಮ್ಮ ಅಕ್ಕ ತಂಗಿಯರು, ನಮ್ಮ ತಾಯಿಯಂದರು ಎಲ್ಲರೂ ಇವತ್ತು ಇಲ್ಲಿ ಪಾಲ್ಗೊಂಡಿದ್ರಿ. ಅದೇ ರೀತಿ ಇವತ್ತು ನಾವು ಎಲ್ಲ ಸೇವೆ ಕೊಡಲಿಕ್ಕೆ ಆದೇಶ ಮಾಡಿದರೆ ಇಲ್ಲಿ ಸೇವೆ ಮಾ ಕೊಡುವಂಥ ನಮ್ಮ ಈ ಇಲಾಖೆಯ ವ್ಯವಸ್ಥಾಪಕರು, ಚಾಲಕರು, ಕಾರ್ಯ ನಿರ್ವಾಹಕರು ಇವ್ರಿಗೆ ಪ್ರಮುಖವಾದ ಪಾತ್ರ ಇದೆ ಇದರಲ್ಲಿ. ಇನ್ನೂ ಒಂದು ವಿಷಯ ಏನಂದ್ರೆ, ನಮ್ಮ ದಾಂಡೇಲಿ ತಾಲೂಕಿಗೆ ಮೂರು ಲಕ್ಷ ಮಹಿಳೆಯರು ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ದಾಂಡೇಲಿ ಸಣ್ಣ ಒಂದು ತಾಲೂಕಿದು. ಈ ತಾಲೂಕು ಈ ತಾಲೂಕಲ್ಲಿ ಮೂರು ಲಕ್ಷ ಮಹಿಳೆಯರು ಪ್ರಯಾಣ ಮಾಡಿದ್ದಾರೆ ನಮ್ಮ ತಾಯಂದಿರು. ಇದರದ ಎಲ್ಲ ಲಾಭ ಪಡೆದುಕೊಳ್ತಾರ ಅನ್ನೋದು ಇನ್ನೂ ಒಂದು ಈ ಯೋಜನೆ ಮಾಡಿದ್ದಕ್ಕೆ ಜನರಿಗೆ ಒಂದು ಸೌಲಭ್ಯ ಆಗಿದೆ ಅಂತೇಳಿ ನಮ್ಗೆ ತಿಳಿದು ಬಂದಿದೆ. ಈ ಮುಖಾಂತರ ಈ ಜನರ ನೋಡುವ ಸಂಖ್ಯೆಯನ್ನು ನೋಡಿದಾಗ ಇದರದು ಅವಶ್ಯಕತೆ ಇದೆ, ಈ ಯೋಜನೆಯ ಅವಶ್ಯಕತೆ ಇದೆ ಅಂತೇಳಿ ನಮ್ಗೆ ತಿಳಿದು ಬಂದಿದೆ ತಿಳಿದು ಬಂದಿದೆ. ಈ ನಮ್ಮ K S R T C ಇಲಾಖೆಯ ವ್ಯವಸ್ಥಾಪಕರು, ಚಾಲಕರು, ನಿರ್ವಾಹಕರು ಇವರು ನಮ್ಮ ದಾಂಡೇಲಿ ನಗರದಲ್ಲಿ ಪ್ರತಿದಿನ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಜನ ಪ್ರವಾಸ ಮಾಡಿದ್ರು ಸಹ ಅವರು ವ್ಯವಸ್ಥೆ ಮಾಡಿ ಅವ್ರ ಸೇವೆಯನ್ನು ಕೊಟ್ಟಿದ್ದಾರೆ. ಇದೇ ಥರ ಇನ್ನೂ ನಾಲ್ಕು ಯೋಜನೆಗಳಿವೆ, ಅವು ಸಹ ಉತ್ತಮವಾಗಿ ಆ ಇಲಾಖೆದವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಬಂದಂಥ ಎಲ್ಲರಿಗೂ, ನಗರಸಭೆ ಸದಸ್ಯರಿಗೆ ಎಲ್ಲರಿಗೂ ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಸದಸ್ಯರಿಗೂ ಹಾಗೂ ಎಲ್ಲ ನಮ್ಮ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳಿಗೂ ಎಲ್ಲರಿಗೂ ನಾನು ಹಾಗೂ ನಮ್ಮ ಈ ತಾಲೂಕ್ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಾದ ಆತಿಫ್ ಅಲಿ ಸಾಹೇಬ್ರು ಬಂದಿದ್ದಾರೆ. ನಿನ್ನೆಯಿಂದ ಕಂಟಿನ್ಯೂ ನಮ್ಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಫಂಕ್ಷನ್ ಬಗ್ಗೆ. ನಮ್ಗೆ ಭಾಳ ಖುಷಿ ಆಯಿತು. ಇದು ಅವರಿಗೂ ಎಲ್ಲರಿಗೂ ಧನ್ಯವಾದಗಳು ಹೇಳ್ತೇನೆ. ಮ.
ಎಲ್ರಿಗೂ ನಮಸ್ಕಾರ. ಇವತ್ತು ನುಡಿದಂತೆ ನಡೆದ ಸರ್ಕಾರದ ಎರಡು ವರ್ಷದ ಈ ಶಕ್ತಿ ಯೋಜನೆಯ ಎರಡು ವರ್ಷ ಸಂಪೂರ್ಣವಾಗಿ ಯಶಸ್ವಿಯಾಗಿ ನಾವೇನು ಕಾರ್ಯನಿರ್ವಹಿಸಿದ ನಮ್ಮ ಸರ್ಕಾರ, ರಾಜ್ಯದ ಮಹಿಳೆಯರು ಇಡೀ ಕರ್ನಾಟಕ ರಾಜ್ಯದ ಉದ್ದ ಅಗಲಕ್ಕೂ ಎಲ್ಲೂ ಬೇಕಾದರೂ ಹೋಗ್ಬೋದು ಅನ್ನೋದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರ ಒಂದು ಸಂಕಲ್ಪ ಇತ್ತು. ಬಡತನದಲ್ಲಿ ಜೀವನ ಸಾಗಿಸುವವರಿಗೆ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಲಿಕ್ಕೆ ತೊಂದರೆ ಆಗ್ತದೆ ಅನ್ನುವಂಥದ್ದನ್ನ ಹೋಗಲಾಡಿಸ್ಬೇಕು. ಮಹಿಳೆಯರು ಕೂಡ ತಮ್ಮ ತಮ್ಮ ಕಾರ್ಯಕ್ಕೆ, ತಮ್ಮ ಊರಿಗೆ, ತಮ್ಮ ತವರೂರಿಗೆ ಅಥವಾ ತಮ್ಮ ಕೆಲಸದ ಹಿತವಾಗಿ ಓಡಾಡ್ಲಿಕ್ಕೆ ಒಂದು ದೊಡ್ಡ ಕನಸನ್ನು ಕಂಡಿದ್ರು. ಸರ್ಕಾರ ಕುಂತ ತಕ್ಷಣನೇ ಮೊದಲನೇದಾಗಿ ಶಕ್ತಿ ಯೋಜನೆಯನ್ನು ಪ್ರಾರಂಭಗೊಳಿಸಿದ್ರು. ಇದು ಎರಡು ವರ್ಷ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಹಾಗಾಗಿ ಒಂದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಆಡಳಿತ ಆಡಳಿತಕ್ಕೆ ಬಂದದೆ, ಪಂಚ ಗ್ಯಾರಂಟಿಯಲ್ಲಿ ಇದು ಒಂದು ಗ್ಯಾರಂಟಿ ಯೋಜನೆ. ಐದು ಯೋಜನೆಗಳು ಕೂಡ ರಾಜ್ಯದಲ್ಲಿ ಬಹಳ ಯಶಸ್ವಿಯಾಗಿ ನಡೀತಾ ಇದ್ದಾವೆ. ಎಲ್ಲ ಬಡ ಜನರು, ಮಧ್ಯಮ ವರ್ಗದ ಜನರು ಈ ತರ ಸದುಪಯೋಗ ಪಡೆದುಕೊಳ್ತಾ ಇದ್ದಾರೆ. ತಾವು ಕಂಡಂಗೆ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಬಸ್ನಲ್ಲಿ ಓಡಾಡ್ಲಿಕ್ಕೆ ಈ ಬಸ್ಸಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಇಟ್ಟಿದ್ದೀವಿ. ಕರೆಂಟ್ ಮನೆಯಲ್ಲಿ ಎಲ್ಲರಿಗೂ ಫ್ರೀ ಮಾಡಿದ್ದೀವಿ. ಆಮೇಲೆ ವಿದ್ಯಾನಿಧಿ ಮಕ್ಕಳನ್ನ ಯಾರು I T ಆಗಿದ್ದಾರೆ, ಡಿಗ್ರಿ ಆಗಿದ್ದಾರೆ, ಡಿಪ್ಲೊಮಾ ಮಾಡಿದ್ದಾರೆ, ಅವರೆಲ್ಲರಿಗೂ ಕೂಡ ನೌಕರಿ ತಾಗೋರು ಎರಡು ವರ್ಷದವರೆಗೆ ಅವರಿಗೆ ವಿದ್ಯಾನಿಧಿಯನ್ನು ಕೊಡಿಸುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದಾರೆ. ಗೃಹಲಕ್ಷ್ಮಿ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಯಾವ ಸರ್ಕಾರವೂ ಕೂಡ ಈ ರೀತಿಯ ಯೋಜನೆಗಳು ತಂದಿಲ್ಲ. ಈ ಎಲ್ಲ ಯೋಜನೆಗಳು ಯಶಸ್ವಿಯಾಗಿ ನಡೆಸುತ್ತಾ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯವನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಜೋಡು ಎತ್ತು ಡಿ ಕೆ ಶಿವಕುಮಾರ್ಜಿ ಈ ರಾಜ್ಯದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯಜಿಯವರ ಕನಸಿನ ಈ ಯೋಜನೆಗಳು ಯಶಸ್ವಿಗೊಂಡಿದ್ದಾವೆ. ಮುಂದೂ ಕೂಡ ಮೂರು ವರ್ಷ ನಾವು ಯಶಸ್ವಿಯಾಗಿ ಪೂರೈಸ್ತೀವಿ. ಬರುವ ದಿನಗಳಲ್ಲಿ ಮತ್ತೆ ನಮ್ಮ ಸರ್ಕಾರ ಬಂದೇ ಬರ್ತದೆ. ಇದರ ಜೊತೆಗೆ ಈ ಎಲ್ಲ ಯೋಜನೆ ಜೊತೆಗೆ ಮತ್ತು ಹೆಚ್ಚಿನ ಯೋಜನೆಗಳು ಬಡವರಿಗಾಗಿ ಯೋಚಿಸ್ತಾರೆ ಮತ್ತೆ ನಿರ್ಮಿಸ್ತಾರೆ ಅನ್ನುವಂಥ ಭರವಸೆನೂ ಕೂಡ ಇದೆ. ಹಾಗಾಗಿ ಈ ಎರಡು ವರ್ಷದ ಶಕ್ತಿ ಯೋಜನೆ ಬಹಳ ಯಶಸ್ವಿಯಾಗಿ ಗೊಂಡಿದೆ. ಮಹಿಳೆಯರಿಗಾಗಿ ಮೊಟ್ಟ ಮೊದಲನೇದಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ತಾವೆಲ್ಲರೂ ಇವತ್ತು ನಾನು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಐದು ಕೋಟಿ ಜನ, ಐದ್ನೂರು ಕೋಟಿ ಜನ ಮಹಿಳೆಯರನ್ನು ಪ್ರವಾಸ ಮಾಡಿದಾರೆ ಅನ್ನೋದು ಸಣ್ಣ ಮಾತಲ್ಲ. ಈ ಯೋಜನೆ ಜೊತೆ ಜೊತೆಯಲ್ಲಿ ಯಶಸ್ವಿಯಾಗಿ ಬಸ್ಗಳು ಎಲ್ಲ ಸರಿಯಾಗಿ ನಡೀತಾ ಇದ್ದಾವೆ. ಕಾರ್ಯನಿರ್ವಾಹಕರು ಅಥವಾ ಚಾಲಕರು ಎಲ್ಲರೂ ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಯೋಜನೆ, ಎಲ್ಲ ಯೋಜನೆಗಳು ಸರಿಯಾಗಿ ನಡೀತಾ ಇದ್ದಾವೆ. ನಮ್ಮ ಸರ್ಕಾರಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಈ ಮೂಲಕ. ನಮಸ್ಕಾರ.
गारंटी योजना कर्नाटक सरकार का बहुत ही महत्वपूर्ण ये योजना है। इसमें लेडीज के लिए, महिलाओं के लिए बस का जो सफ़र है, आप लोग जानते ही हैं कि अब जैसा आपको बताया गया पाँच सौ जो करोड़ लोग जो यहाँ पे महिलाएं और जो सफ़र किए हैं, तो हमारे कर्नाटक में मोस्टली थ्री थ्री करोड़ होंगे, शायद तीन करोड़ लेडीज होंगे। तो पाँच सौ करोड़ लोग ट्रैवल किए हैं, मतलब हर एक लेडीज जो है सौ से दो सौ बार ये बस में सफ़र किए हैं। तो आप लोग समझ सकते हैं कि कर्नाटक सरकार ने पूरी हमारे देश में जो बताया था कि जिस तरीके से, क्योंकि अपोजिशन ने ये चीज़ को हाईलाइट किया था कि ये योजना नहीं कर सकते, क्योंकि उनको जो उन्होंने प्रणालिका में दिए तो वो कर नहीं सके, क्योंकि उनको करने को नहीं आया। तो कांग्रेस एक ही ऐसी पार्टी है जो अपना योजना या जो चीज़ हम लोग बताते हैं वो करते हैं, मतलब जैसा बताया वैसा आज सिद्धरामैया सरकार ने पांच गारंटी पूरी तरह से सफल होते हुए दो साल कंप्लीट हुए हैं। और आज का ये प्रोग्राम यही है कि आगे भी हम तीन साल इसको कंप्लीट करेंगे और हमारे अपोजिशन को दिखाएंगे कि कांग्रेस हर जो चीज बोलती है वो करती है। गरीबों के लिए जो कांग्रेस ने काम किया है और आगे भी करेगी, ये आप लोगों को बताए हैं। और जितने भी अपने महिला, जितने भी लोग यहाँ पे आए हैं, कांग्रेस की ये आ, योजना है वो जिस तरीके से किए, तो अपने आ, जो अपोजिशन के लोग हैं या जो लोग नहीं समझते उनको भी पता है, क्योंकि आगे कांग्रेस रहेगी तो ये सब योजना कंटिन्यू रहेगी। तो आज यहाँ पे मौजूद पंच गारंटी के अध्यक्ष हैं, हमारे ब्लॉक अध्यक्ष हैं, कांग्रेस हमारे पार्टी के काउंसलर्स हैं और जितने भी हमारे कांग्रेस पार्टी के मुखंड लोग यहाँ पे हैं, महिलाएं जितने भी आए हैं, सबको और एक बार ये गारंटी का योजना के प्रोग्राम में स्वागत करते हुए मेरे बात को खत्म।
ఏందిర ఘోస సోనియమ్మని రైతు భరోసా, తెరుచుకో కండ్లు ఇస్తున్నది ఇందిరమ్మ ఇండ్లు. అవ్వా తాత సోనియమ్మని మీకు చేయూత, యువకుల కోసం తెచ్చిందిర యువ వికాసం. గృహజ్యోతి పథకంతో వెలిగించుకొరా ఇల్లు, మహాలక్ష్మి పథకంతో ఆడబిడ్డ కన్నీళ్ళు తుడి చేస్తారా సుకోర బిడ్డ. ఇది సోనియ మాట. అడిగినోడికంతుంటే ఎహ ఇచ్చినోళ్ళకెంతుండాలే, ఎహ ఇచ్చినోడే మళ్ళొస్తే ఈ బాంచన్ బతుకులు మారాలే. మరి అడిగినోడికంతుంటే చల్లిచ్చినోళ్ళకెంతుండాలే, ఎహ ఇచ్చినోడే మళ్ళొస్తే ఈ బాంచన్ బతుకులు మారాలే.
కాంగ్రెస్ జెండా ఎత్తుకో నీ గుండెల నిండా, జగమే జై కొట్టిన జెండా, ఏ జగమే జై కొట్టిన జెండా, జనమే చేపట్టిన జెండా, ఎత్తుకో బలే బలే పట్టుకో పట్టుకో కాంగ్రెస్ జెండా ఎత్తుకో నీ గుండెల నిండా.
గుండెల నిండా.